ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Jadesh K Hampi Kannada ಚಿತ್ರರಂಗದಲ್ಲಿ ಸದ್ಯ ಬಹಳ ಮುಂಚೂಣಿಯಲ್ಲಿರುವಂಥ ಇರುವಂತಹ ಸಿನಿಮಾ ಬರಹಗಾರರು. ಹಿಂದೆ ಎರಡು ಸಿನಿಮಾಗಳನ್ನು ನಿರ್ದೇಶನ ಮಾಡಿದರು. ಆದರೆ ಅವರು ಮುನ್ನೆಲೆಗೆ ಬಂದಿದ್ದು, ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದು ಕಾಟೇರ ಸಿನಿಮಾ ಮೂಲಕ. darshan ಅವರು ನಟಿಸಿದಂತಹ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ದಾಖಲೆಯನ್ನು ಬರೀತು. ನೂರು ದಿನ ಕಂಪ್ಲೀಟ್ ಆಯಿತು. ಸೊ ಇದೀಗ ಅವರಿಗೆ ಒಂದು ಖುಷಿ ಏನಂತ ಹೇಳಿದರೆ, ರಾಕ್ಲೈನ್ ವೆಂಕಟೇಶ್ ಅಂದರೆ ಚಿತ್ರದ ನಿರ್ಮಾಪಕರು ಒಂದು ಕಾರ್ ಗಿಫ್ಟನ್ನು ಕೊಟ್ಟಿದ್ದಾರೆ. ಸೊ ಈ ಖುಷಿ ಅವ್ರು ಹೇಗೆ ಹೇಗೆ ಹಂಚ್ಕೊಳ್ತಾರೆ, ಬನ್ನಿ ಅವ್ರ ಜೊತೆ ಮಾತಾಡೋಣ. ಜಡೇಶ್ ಕೆ ಹಂಪಿ ಅವರೇ, ಹೇಗಿದ್ದೀರಿ?
ತುಂಬ ಚೆನ್ನಾಗಿದೆ.
ಸೊ ರೈಟರಾಗಿ ಚಿತ್ರರಂಗಕ್ಕೆ ಬಂದ್ರಿ, ನಿರ್ದೇಶಕರಾದ್ರಿ. ಕಾಟೇರ ನಿಮಗೊಂದು ದೊಡ್ಡ ಹೆಸರನ್ನು ತಂದುಕೊಟ್ಟಂತಹ ಸಿನಿಮಾ. ಒಬ್ಬ ಸಿನಿಮಾ ಕತೆಗಾರರಾಗಿ ಕಾಟೇರದಲ್ಲಿ ಕೆಲಸ ಮಾಡಿದ್ರಿ. ಈಗ ಒಂದು ಉಡುಗೊರೆ ಸಿಕ್ತು, ಒಂದು ಪ್ರಿಷಿಯಸ್ ಗಿಫ್ಟ್ ರಾಕ್ಲೈನ್ ವೆಂಕಟೇಶ್ ಅವ್ರ ಕಡೆಯಿಂದ, ಏನು ಹೇಳ್ತೀರಿ?
ಅದಕ್ಕೆ ಅಂದರೆ ನಾವು ಸಂತೋಷಕ್ಕಿಂತ ಹೆಚ್ಚಾಗಿ ಭಾವುಕನಾದೆ ಆ ಟೈಮಲ್ಲಿ. ಯಾಕಂದ್ರೆ ನನಗೆ ಸರ್ಪ್ರೈಸ್ ಅಂದರೆ ಏನೋ ಕಾಟೇರ ಟು ಇರುತ್ತೆ, ಏನು ಮಾಡಬೇಕು, ಹಿಂದೆ ಹಿಂದೆ ಹಿಂದಿಂದ ಹೋಗ್ಬೇಕಾ, ಮುಂದಿನ ಕತೆ ಬರೀಬೇಕಾ, ಹೀರೋಯಿನ್ ಇಲ್ವಲ್ಲ, ಇವ್ರ ಮಗನ ಕತೆ ಬರೀಬೇಕಾ, ತಂದೆ ಕತೆ ಬರೀಬೇಕಾ, ಬರೀ ಈ ಥಾಟಲ್ಲೇ ಯೋಚನೆ ಮಾಡ್ಕೊಂಡು ಬರ್ತಾಯಿದ್ದೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಅದೇ ಇರುತ್ತೆ ಅಂತ ಅಂದ್ಕೊಂಡು ಬಂದೆ. ಬಟ್ ಇಲ್ಲಿ ಇದಿಲ್ಲ ಅಂದ್ರೆ ಬೇರೆ ಟೀಮ್ ವತಿಯಿಂದ ಬೇರೆ ಏನೋ ಇರುತ್ತೆ, ನಾನು ಪರ್ಟಿಕ್ಯುಲರ್ ನನಗೆ ಇರುತ್ತೆ ಅನ್ನೋದಿದೆಯಲ್ಲ, ಅದು ಶಾಕ್. ಅದು ಫಸ್ಟೇ ನನಗೆ ಕಾಟೇರ ಎಲ್ಲ ಮುಗ್ದಿತ್ತಲ್ವ, ಇನ್ನೇನು ನಾನು ಅಂದ್ಕೊಂಡು ಬರ್ಬೇಕಾದ್ರೆ ಈ ಥರದೊಂದು ಶಾಕ್ ಆ ಕ್ಷಣಕ್ಕೆ. ಯಾಕಂದರೆ ನಾನು ಇದನ್ನು ಅಂದರೆ ಇದು ನಿಲ್ಕಲಾರ್ದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದ್ರೆ ನನ್ನ ನನ್ನ ಬದುಕನ್ನು ತುಂಬ ಲಿಮಿಟಾಗಿ ಮಾಡ್ಕೊಂಡಿದ್ದೆ. ಏನಂದರೆ ಏನೋ ಒಂದು ಅತಿ ಆಸೆಯಿಂದ ಕಾರ್ ತೊಗೊಂಡು ನಾನು ಅದಕ್ಕೆ ಸಾಲಕ್ಕೋಸ್ಕರ ಯಾವುದ್ಯಾವುದೋ ಬರೆಯೋದು, ಅದು ನನ್ನ ಕಳಪೆ ಪ್ರದರ್ಶನ ಆಗಿ ಇರೋದು ಬೇಡ. ನನ್ನ ಇಷ್ಟಪಟ್ಟರೆ, ನನಗೆ ಆಸೆ ಇದ್ದರೆ ಮಾತ್ರ ಬರೀಬೇಕು, ನನ್ನ ಕಮಿಟ್ಮೆಂಟ್ಗಳು ಜಾಸ್ತಿ ಹೋಗ್ಬಾರ್ದು, ಆಸೆಗಿದ್ದಷ್ಟೇ ಕಾಲು ಚಾಚಬೇಕು ಅನ್ನೋ ಒಂದು ಲಿಮಿಟಲ್ಲೇ ನಾನು ಇಟ್ಕೊಂಡೆ ಎಲೆಕ್ಟ್ರಿಕ್ ಬೈಕ್ ತೊಗೊಂಡೆ ಮೊನ್ನೆ <laughs> ಒನ್ ಮಂತ್ ಬ್ಯಾಕ್.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
So ನನಗೆ ಯಾವ ಫ್ರೀಡಮ್, ನನಗೆ ಯಾವ ಕಮಿಟ್ಮೆಂಟ್ಗಳಿಲ್ಲ. ನಾನು ಇಷ್ಟ ಇಲ್ಲದ್ರೆ ಬರಿತೀನಿ. ನನಗೆ ಎಷ್ಟೋ ಕರೆ ಬಂದು ಕಾಟೇರ ಆದಮೇಲೆ ನಾನು ಬರೆಯೋಕ್ಕೂ ಹೋಗಿಲ್ಲ, ಯಾಕಂದರೆ ನನಗೆ ಅದು ಇಷ್ಟ ಆಗಬೇಕು ನಾನು. ಸೊ ಹಂಗಿರೋದ್ರಿಂದ ಆ ಲಿಮಿಟ್ ಬದುಕೋನ್ಗೆ ಇದು ಒಂದು ತುಂಬ ಖುಷಿ. ಅಂದರೆ ಅವಶ್ಯಕತೆ ಇದ್ದರೂ ನನ್ನ ಆಸೆ ಬದಿಗೊತ್ತಿ ನಾನು ಬದುಕ್ತಿದ್ದಾಗ ಇದು ಒಂದು ಬಯಸದೆ ಬಂದ ಭಾಗ್ಯ. Thanks ಹೇಳಕ್ಕೆ ಹೊರ್ತೀನಿ. ಯಾಕಂದರೆ ನಮ್ಮ ಸಿನಿಮಾದಲ್ಲಿ ಪುಣ್ಯಾತ್ಮ ಅಂತ ಒಂದು ಸಾಂಗ್ ಬರುತ್ತೆ, ಇಲ್ಲಿ ಪುಣ್ಯಾತ್ಮ ತ್ರಿಮೂರ್ತಿಗಳು ನನಗೆ Tarun sir, boss and Rockline sir. So ಪ್ರತಿಯೊಂದು ಹಂತದಲ್ಲಿ ತರುಣ್ ಸರ್ ಪ್ರೋತ್ಸಾಹಿಸಿದರು, ಪ್ರತಿಯೊಂದು ಹಂತದಲ್ಲಿ ಬಾಸ್ ನಮ್ಮನ್ನು ಗುರುತಿಸಿ ಸ್ಟೇಜ್ ಮೇಲೆ ಹೇಳಿದ್ರು. ರಾಕ್ಲೈನ್ ಸರ್ ನಾವು ಏನು ಕಡಿಮೆ ಇಲ್ಲ ಅಂತ ಅವ್ರ ಸಂಸ್ಥೆಯಿಂದ ನನಗೆ ಒಂದು ದೊಡ್ಡ ಕಾರ್ ಗಿಫ್ಟ್ ಕೊಟ್ಟರು. ಎಲ್ಲ ರೀತಿಯ ಬಲ, ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿದ್ರು, ಒಂದು ಸ್ಟೇಜ್ನ ದಾರಿ ತೋರಿಸಿದ್ರು, ಒಬ್ಬರು ಆರ್ಥಿಕತೆಯಿಂದ ಬೆನ್ನೆಲುಬಾಗಿ ನಿಂತರು. ಸೊ ಇಷ್ಟು ಸಾಕು, ಒಬ್ಬ ರೈಟ್ರಿಗೆ ಇಷ್ಟು ಸಾಕು ಇಂಡಸ್ಟ್ರಿ ಸಮೃದ್ಧಿ ಆಗಕ್ಕೆ.
ಸೊ ನೀವು ಹೇಳ್ದಾಗೆ ಮ ಎಲ್ಲ ಮಧ್ಯಮ ವರ್ಗದವರ ಯೋಚನೆ ಹೀಗೆ ಇರುತ್ತೆ. ಕಾರ್ ತೊಗೊಂಡ್ರೆ ನಾನು ಸಾಲದ ಸುಳಿಗೆ ಸಿಕ್ಕಾಕೊಳ್ತೀನಿ, ಆಮೇಲೆ ಅದನ್ನೇ ಯಾಕಪ್ಪ ಕಷ್ಟ ಅನ್ನೋಂಥದ್ದು. ಬಟ್ ಸ್ಟಿಲ್ ಎಲ್ರಿಗೂ ಒಂದು ಆಸೆ ಇರುತ್ತೆ, ಒಂದು ಮನೆ ಕಟ್ಟಬೇಕು, ಒಂದು ಕಾರ್ ತೊಗೋಬೇಕು, ಈ ರೀತಿಯಾದಂಥ. ಇದು ಇವತ್ತಿನ ಸಂದರ್ಭಕ್ಕೆ ಬೆಂಗಳೂರಿನಲ್ಲಿ ಮಚ್ ನೀಡೆಡ್ ಕಾರು, ಕಾರ್ ಇರಬೇಕು ಒಂದು ಫ್ಯಾಮಿಲಿಗೆ ಹೊರಗಡೆ ಓಡಾಡಲಿಕ್ಕೆ ಅಂತ. ಸೊ ಫೈನಲಿ ಬಂದಿದೆ. ನಾನೊಂದು ಕೇಳ್ಪಟ್ಟೆ, ನಿಮಗೆ ಡ್ರೈವಿಂಗ್ ಬರಲ್ಲ ಅಂತ, <laughs> ಹೇಗೆ ಮುಂದೆ ಅಂತ.
ಹಾಂ ಹೌದು, ಈಗ ತಾನೇ ಹೇಳ್ತಾ ಇದ್ದೆ, ಅಜಿತ್ ಅವರೊಬ್ಬ ದೊಡ್ಡ ಡೈರೆಕ್ಟ್ರಿಗೆ ಕಾರ್ ಕೊಡಿದಾಗ ಅವ್ರಿಗೂ ಡ್ರೈವಿಂಗ್ ಬರಲಿಲ್ಲಂತೆ.
ಓಕೆ, ಯಾರಿಗೆ?
ಅವರು ಮೋಸ್ಟ್ಲಿ ಎಸ್ ಜೆ ಸೂರ್ಯ ಅನಿಸುತ್ತೆ, S J Surya car gift ಕೊಟ್ಟರು ಅವರು.
ಓಕೆ,
ಸೊ ಅವ್ರಿಗೆ ಡ್ರೈವಿಂಗ್ ಬರಲಿಲ್ಲ.
ಹಾಂ,
ಅವರು ಕಾರ್ ಯಾರನ್ನ ಕರ್ಕೊಂಡೋಗಿ ಎಷ್ಟೋ ಒಂದು ವಾರ ಮನೇಲಿಟ್ಟು ಆಮೇಲೆ ಅವ್ರು ಕಲಿಯೋಕ್ಕೆ ಶುರು ಮಾಡಿದ್ರು. ಸೇಮ್ ನಂದು ಅದೇ ಪರಿಸ್ಥಿತಿ.
ಓಕೆ.
ಒಂದು ವಿತೌಟ್ ಡ್ರೈವಿಂಗ್ ಇರೋದ್ರಿಂದ ಒಂದು ಕಾನ್ಫಿಡೆಂಟು ಏನೋ ಒಂದು ಇದಾದಂತೆ. ಟೂ ವೀಲರ್ ಹೆಂಗೋ ಓಡಿಸಿ ಅಭ್ಯಾಸ ಇದೆ, ಬೆಂಗಳೂರು ಟ್ರಾಫಿಕ್ ಅಭ್ಯಾಸ ಇದೆ, ಸೊ ಇದರಲ್ಲಿ ಓಡ್ಬೋ ಓಡಿಸ್ಬೋದು ಅಂತ. ಏನಂದರೆ ಮಳೆ ಬೇಸಿಗೆ ಕಾಲದ ಕಾರ್ ಬೆಸ್ಟು, ಎ ಸಿ ಹಾಕ್ಕೊಂಡು ಹೋಗ್ಬೋದು ಅಂದರೆ ಮಳೆನೂ ಬಂತು ಸರಿಯಾದ ಟೈಮಿಗೆ. ಸೊ ಇದು ಒಳ್ಳೆ ಸೂಚನೆ, ಇಂಡಸ್ಟ್ರಿಗೂ ಒಳ್ಳೆ ಸೂಚನೆ. ಯಾಕಂದರೆ ಅಂಥವ್ರು ನಿಂತು ಪ್ರೋತ್ಸಾಹಿಸಿದಾಗ ಬೇರೆಯವರು ಅದನ್ನು ಮಾಡಲೇಬೇಕು. ಅಂಥ ದೊಡ್ಡವರು ಇಂಥ ನಮ್ಮ ನಮ್ಮನ್ನೆಲ್ಲ ಅವರು ಓಕೆ ಮಾಡಿದ್ವಿ ಕಡೆಗಣಿಸ್ಕೊಂಡು ಅವ್ರವ್ರದ್ದು ನೋಡ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಗುರುತಿಸಿ ಇದು ಇಂಡಸ್ಟ್ರಿಗೆ ಒಂದು ಒಳ್ಳೆ ಬೆಳವಣಿಗೆ ಆಗಬೇಕು ಅನ್ನೋದು ಒಂದು ನಿಂತು, ಯಾಕಂದರೆ ಇಂಡಸ್ಟ್ರಿ ಎಷ್ಟು ಪ್ರಾಬ್ಲಮ್ ಇದೆ ಅದು ರೈಟ್ರಿಂದನೇ. ಇವತ್ತು ಮಲಯಾಳಂ ಎಷ್ಟು ಸಮೃದ್ಧಿಯಾಗಿದೆ ಅದು ರೈಟ್ರಿಂದ, ಇಲ್ಲಿ ಕೊರತೆಯಿಂದ ಅಲ್ಲಿ ಇರೋದ್ರಿಂದ. ಸೊ ಅದನ್ನು ಗುರುತಿಸಿ ಇಂಡಸ್ಟ್ರಿ ಬೆಳವಣಿಗೆ ಆಗಲಿ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, ಅದು ನನಗೆ ಭಾಳ ಖುಷಿ. ಒಂದು ನನ್ನ ನನಗೆ ಕೊಡೋದ್ರ ಮೂಲಕ ಒಂದು ಇಂಡಸ್ಟ್ರಿ ಒಂದು ಡೆವಲಪ್ಮೆಂಟ್ ಇದೆಯಲ್ಲ, ಅದು ನನಗೆ ತುಂಬ ಖುಷಿ ಇದೆ.
ಸೊ Rockline Venkatesh ಅವರು ಕಾರ್ ಗಿಫ್ಟ್ ಕೊಟ್ಟರು. ಸೊ ಅದನ್ನು ನಿಮಗೆ ನಿಮ್ಮ ಕೈಗೆ ಹಸ್ತಾಂತರಿಸಿದ್ದು challenging star darshan ಅವರು. ಸೊ ಕಾಟೇರ ಸಿನಿಮಾಗೆ ನೀವು ಕಥಾ ಕಥೆ ಬರೆದ್ರಿ, ಸೊ ಕಾರ್ ಗಿಫ್ಟ್ ಅವ್ರ ಕೈಯಿಂದ ತೊಗೊಂಡ್ರಿ, ಲಕ್ಕಿ ಹ್ಯಾಂಡ್, ಏನು ಅನಿಸುತ್ತೆ?
darshan ಸರ್ ಒಂದು ಸಿನಿಮಾ ಬಂದು ಕ್ಲ್ಯಾಪ್ ಮಾಡಿದ್ರೇ ಒಂದು ದೊಡ್ಡ ಖುಷಿ ಆಗುತ್ತೆ. ಅಂಥದ್ರಲ್ಲಿ ನಮ್ಮದೊಂದು ಕಾರ್ ಬಂದು ಅವ್ರು ಕೀ ಕೊಟ್ಟು ಮುಂದೆ ಇಟ್ಟು, ಆ ಗಣೇಶನ ಮುಂದೆ ಇಟ್ಟು ಅದೆಲ್ಲ ಮಾಡಿ ಸ್ಟಾರ್ಟ್ ಮಾಡಿ ಕೊಟ್ಟಾಗ ಅಂತಂದರೆ ಇದು ಒಂದು ನೆನಪು, ಒಂದು ಒಳ್ಳೆಯ ಮೆಮೊರಿ, ಲೈಫ್ ಟೈಮ್ ಮೆಮೊರಿ. ನನ್ನ ಕಾರ್ ಕನಸು ಕಾಣೋಕ್ಕೆ ಭಯಪಟ್ಟವನು ಇವತ್ತು ಕಾರ್ ಇದೆ ಅಂದಾಗ, ಅದು darshan ಸರ್ ಬಾಸ್ ಜೊತೆಗೆ ಅದು ಈಡೇರಿದಾಗ ಒಂದು ಲೈಫ್ ಟೈಮ್ ಮೆಮೊರಿ. ಒಂದು ಏನಾದರೂ ಸಡನ್ಲಿ ಒಂದು ಅತಿ ಅತಿ ಖುಷಿಯಾದ ದಿನ ಅಂತ ಏನಂತ ಹೇಳಿದ್ರೆ ಅದು ಬಾಸ್ ಜೊತೆ ಇವತ್ತು ಕಾರ್ ಹಂಚ್ಕೊಂಡಿದ್ದು ನಾನು ಹೇಳ್ಬೋದು.
darshan ಅವ್ರ ಜೊತೆ ಕೆಲಸ ಮಾಡಿದ್ಮೇಲೆ, ಅವ್ರ ಸಿನಿಮಾ ಕತೆ ಬರೆದ ಮೇಲೆ ನಿಮ್ಗೆ ಎಷ್ಟು ಪ್ಲಸ್ ಆಗಿದೆ? ಅಂದರೆ ಸಿನಿಮಾ ಇಂಡಸ್ಟ್ರಿ ನಿಮ್ಮನ್ನು ಈಗ ಹೇಗೆ ಗುರುತಿಸ್ತಾ ಇದೆ? ಅಂದರೆ ಬಿಫೋರ್ ಕಾಟೇರ, ಆಫ್ಟರ್ ಕಾಟೇರ ನಿಮ್ಮ ಲೈಫ್ನಲ್ಲಿ ಆದಂಥ ಬದಲಾವಣೆಗಳು ಏನಾಗಿದೆ ಅಂತ?
ಅಫ್ಕೋರ್ಸ್ ಬದಲಾವಣೆ ಆಗಿದೆ. ಯಾಕಂದರೆ ನನಗೆ ಒಂದು darshan ಸರ್ ಬಾಸೇ ನಮಗೆ ಒಬ್ಬ ಕತೆಗಾರ ಅಂತ ಹೇಳಿದ್ಮೇಲೆ, ಮತ್ತು ರಾಕ್ ಲೈನ್ ಸರ್ ಕೂಡ ಪ್ರತಿ ಸ್ಟೇಜಲ್ಲಿ ಹೇಳಿದಾಗ, ನಾನು ಆಮೇಲೆ ಪ್ರೊಡ್ಯೂಸರ್ಸ್ಗಳನ್ನ ಮೀಟ್ ಆದಾಗ, ಒಬ್ಬ ಹೀರೋ ಮೀಟ್ ಆದಾಗ, ಬೇರೆಯವ್ರನ್ನ ಮೀಟ್ ಆದಾಗ ನನಗೊಂದು ಮನ್ನಣೆ ಸಿಗೋದು. ಅಂದರೆ ಅದಕ್ಕಿಂತ ಬಿಫೋರ್ ನಾನು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದರೂ ಕೂಡ ಈ ಈ ಮೂವಿ ಬೇರೆ ಥರದ್ದೇ ಒಂದು ಮನ್ನಣೆ ಸಿಗ್ತಾಯಿತ್ತು. ಸೊ ಅವ್ರ ಹತ್ರ ಹೋಗಿ ನನ್ನ ಕತೆ ಹಂಚ್ಕೊಳ್ಳೋದಾಗಲಿ, ನನ್ನ ಒಪಿನಿಯನ್ ಶೇರ್ ಮಾಡಿದಾಗ ಅವರು ಒಂದು ಮನ್ನಣೆ ಕೊಟ್ಟು ನನಗೆ ಒಂದು ಅವಕಾಶ ಕೊಡ್ತಾಯಿದ್ರು. ಸೊ ನನಗೆ ಆ ಒಂದು ಸಾಲಲ್ಲೇ ನಾನು ನೆಕ್ಸ್ಟು ಮೂವಿ ಕೂಡ ತುಂಬ ಈಸಿ ಆಯಿತು.
ಮತ್ತು ನಾನು ದೊಡ್ಡ ಕ್ಯಾನ್ವಾಸ್ ಸಿನಿಮಾ ಡೈರೆಕ್ಷನ್ ಮಾಡೋಕ್ಕೆ ಅನುಕೂಲ ಆಯಿತು. ಸೊ ಇದೆಲ್ಲ ಏನಂದರೆ ಒಳ್ಳೆಯ ಬೆಳವಣಿಗೆ ಅಂತಲೇ ನಾನು ಬಯಸ್ತೀನಿ. ಸೊ ಈ ಇವೆಲ್ಲ ಸಿನಿಮಾ ಒಂದಾದರೆ ಕಾಟೇರ ಇನ್ನೊಂದು ಅಂತ ಇದು ಹೇಳ್ಬೋದು. ಬಿಫೋರ್ ಕಾಟೇರ, ಆಫ್ಟರ್ ಕಾಟೇರ ಅಂತ ಎರಡು ಡಿವೈಡ್ ಮಾಡ್ಬೋದು ನನ್ನನ್ನು.
ಸೊ ಕೊನೆಯದಾಗಿ ನಿಮಗೆ ಕಂಗ್ರ್ಯಾಚುಲೇಷನ್ಸ್. ಒಳ್ಳೊಳ್ಳೆ ಕತೆಗಳು ನಿಮ್ಮಿಂದ ಬರಲಿ. ಸೊ ಇದೇ ಪ್ರೇರಣೆಯಿಂದ ನಿಮಗೆ ಇನ್ನು ಇನ್ನೊಂದಷ್ಟು ಅದ್ಭುತ ಕತೆಗಳು ನಿಮ್ಮ ಕೈಯಿಂದ ಹುಟ್ಟಲಿ, ನಿಮ್ಮ ಪೆನ್ನಿಂದ ಹುಟ್ಟಲಿ ಅನ್ನೋದು. ಸೊ darshan ಅವರ ಜೊತೆ ಮುಂದೆ ಸಿನಿಮಾ ಮಾಡೋ ಯೋಚನೆ ಅಥವಾ ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಗಿದೆಯಾ ಅಂತ ಕೊನೆಯದಾಗಿ ಏನು ಹೇಳ್ತೀರಿ?
ಹೌದು, ಅವ್ರಿಗಿಂತ ಮಾತಾಡ ಮಾಡೋಕ್ಕೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಅದು ನನ್ನ ಡ್ರೀಮ್ ಅದು. ಸೊ ಅದನ್ನು ನಾನು ಮಾಡೇ ಮಾಡ್ತೀನಿ. ಸೊ ಇವಾಗ ನಾನು ತರುಣ್ ಸರ್ ಜೊತೆನೇ ಜರ್ನಿ ಮಾಡ್ತಾಯಿದ್ದೀನಿ. ನಂದು ಸಿನಿಮಾ ಡೈರೆಕ್ಷನ್ನು ಅದೆಲ್ಲ ಇದ್ದರೂ ಕೂಡ ನಾನು ತರುಣ್ ಸರ್ ಜೊತೆ ಡೈ ಅವ್ರ ಜೊತೆ ಶೇರ್ ಮಾಡ್ತೀನಿ. ನಾ ಶರಣ್ ಸರ್ದು ಯಾವುದೇ ಸಿನಿಮಾ ಇದ್ದರೂ ನಾವಿಬ್ಬರು ಚರ್ಚೆ ಮಾಡ್ತಾಯಿದ್ವಿ. ಅದ್ರ ಜೊತೆ ಸಿಂಧೂರ ಲಕ್ಷ್ಮಣನು ಚರ್ಚೆ ಮಾಡ್ತೀವಿ, ನಡೀತಾ ಇದೆ ನಮ್ಮದು ಯಾವತ್ತು. ಯಾಕಂದರೆ ಅವರು ನಮಗೆ ದಾರಿ ತೋರಿಸಿದವರು, ಅವ್ರು ಯಾವತ್ತು ಕರೆದ್ರು ನಾನು ಇಲ್ಲ ಅನ್ನೋ ಒಂದು ಇದಿಲ್ಲ. ಯಾಕಂದರೆ ನಾನು ಅವ್ರಿಗೆ ಸಮಯನ ಮತ್ತು ನನ್ನ ನನಗೆ ಉಳಿದಿದ್ದನ್ನು ಹೇಳೋ ಒಂದು ಪ್ರಯತ್ನ ಯಾವಾಗಲೂ ಇದ್ದೇ ಇರುತ್ತೆ. ಸೊ ನಮ್ಮದು ತರುಣ್ ಸರ್, ಯಾಕಂದರೆ ಈ ಕಾಂಬಿನೇಷನ್ನು ರೇರು, ಅವ್ರಿಗೆ ನನಗೆ ಅಷ್ಟು ಅಣ್ಣ ತಮ್ಮಂದರು ವೇವ್ ಲೆಂತ್. ಸೊ ನಾವಿಬ್ಬರು ಸೇರಿ ಮಾಡ್ತಾನೆ ಇರ್ತೀವಿ ಇಂಡಸ್ಟ್ರಿಗೆ ಅಂತ.
ಒಳ್ಳೆಯದಾಗಲಿ ಜಡೇಶ್ ಕೆ ಹಂಪಿ ಅವರೇ. ಸೊ ಇದು ಕನ್ನಡ ಚಿತ್ರರಂಗದ ಕತೆಗಾರ ಮತ್ತು ನಿರ್ದೇಶಕ ಜಡೇಶ್ ಕೆ ಹಂಪಿ ಅವರ ಮಾತು. ಸೊ ಕಾಟೇರ ಮೂಲಕ ಅವರ ಲೈಫ್ ನಿಜಕ್ಕೂ ಬದಲಾಗಿದೆ. ಸಾಕಷ್ಟು ಒಳ್ಳೊಳ್ಳೆ ಅವಕಾಶಗಳು ಕಾಟೇರ ಆದಮೇಲೆ ಬರ್ತಾ ಇದೆ. ಸೊ ಈಗ ಒಂದು ಅದ್ಭುತವಾದಂತಹ ಗಿಫ್ಟ್ ಸಿಕ್ಕಿದೆ, ಅವ್ರಿಗೆ ಒಳ್ಳೆಯದಾಗಲಿ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಅಶೋಕ್, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.